ಆ ಥರ ಹ್ಯಾಂಡ್ ವರ್ಕ್ ಮತ್ತು ಡಿಸೈನರಲ್ಲಿ ಕಾನ್ಸೆಪ್ಟ್ ಏನಿದಾವೆ, ಇಲ್ಲಾಂದರೆ ಆ ಥರ ಒಂದು ಡಿಜಿಟಲ್ ಲುಕ್ ಮೇಲೆ ಜರ್ಕನ್ ವರ್ಕಲ್ಲಿ ಪೀಸಸ್ಗಳು, ಅದು ಎಲ್ಲ ಓನ್ಲಿ ಫಾರ್ ಬುಟಿಕ್ ಟೇಸ್ಟಲ್ಲಿ ಯೂಸ್ ಆಗ್ತಾ ಇದೆ. ಕಫ್ತಾನ್ ಬೇಸಲ್ಲಿ ತುಂಬ ಟ್ರೆಂಡಲ್ಲಿ ನಡೀತಾ ಇದೆ. ಆ ಥರ ಕಫ್ತಾನ್, ಆ ಥರ ಡಿಸೈನ್ಸ್ಗಳು ನಿಮಗೆ ಮಲ್ಟಿ ಚಾರ್ಟೆಡ್ ಆರ್ಟಿಕಲ್ಗಳು ಮತ್ತು ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಡಿಸೈನ್ಸ್ಗಳು. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth, Ajit zone private limited ಇಂದ. ಇವತ್ತು ಕಾನ್ಸೆಪ್ಟ್ ಏನು ತಗೊಂಡು ಬಂದಿದ್ದೀನಿ ಗೊತ್ತಾ ಇದೆ? ಜನ ಹೇಳ್ತಾ ಇದ್ದಾರೆ ಹಿಂದ್ಗಡೆ ನೋಡ್ಬಿಟ್ಟು, ಸರ್ ಅದು ಗೋಲ್ಡ್ ಕಲರ್ ಅಲ್ಲಿ ಏನ್ ಐಟಮ್ ಇದಾವೆ, ಆ ತರ ಗೋಲ್ಡ್ ಬಾಕ್ಸಸ್ ಅಲ್ಲಿ ಏನಿದಾವೆ, ಆ ತರ ಗೋಲ್ಡ್ ಬಾಕ್ಸಸ್ ಅಲ್ಲಿ ದುಲ್ಹನ್ ಪ್ಯಾಟರ್ನ್ ಅಲ್ಲಿ ಸಾಡಿ ನಡೀತಾ ಇದೆ ಅಜಿತ್ ಜೋನ್ದು. ಆ ತರ ಪ್ಯಾಟರ್ನ್ ಅವೈಲೇಬಲ್ ಇದಾವೆ ನಿಮ್ಗೆ. ಬ್ರೈಡಲ್ ಕಲೆಕ್ಷನ್ ಅಲ್ಲಿ ಯಾವ ಯಾವ ತರ ಡಿಸೈನ್ಸ್ ಮತ್ತೆ ಪ್ಯಾಟರ್ನ್ಸ್ ಎಲ್ಲ ಬೈ ಮಾಡ್ಬೇಕಾಗಿದೆ, ಅದು ಎಲ್ಲ ಪ್ಯಾಟರ್ನ್ಸ್ ಅವೈಲೇಬಲ್ ಇದಾವೆ. Around of two fifty plus ಡಿಸೈನ್ಸ್ಗಳು ready ಇದಾವೆ. ಬಟ್ ಆ ವಿಡಿಯೋ ಗೋಲ್ಡ್ ಐಟಮ್ದು ಇಲ್ಲ. ಗೋಲ್ಡ್ ಐಟಮ್ ಅಲ್ಲಿ ಏನ್ ಸೇಲ್ ಆಗ್ತಾ ಇದಾವೆ three piece party wear concept ಅಲ್ಲಿ ಮತ್ತೆ ಡಿಸೈನರ್ ಬುಟಿಕ್ ಟೇಸ್ಟ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ. ಆ ತರ ಸರ್ಕ್ ಪ್ಯಾಟರ್ನ್ ಅಲ್ಲಿ ಹ್ಯಾಂಡ್ ವರ್ಕ್ ಮತ್ತೆ ಡಿಸೈನರ್ ಕಾನ್ಸೆಪ್ಟ್, ಜರ್ಕನ್ ಕಾನ್ಸೆಪ್ಟ್ ಮೇಲೆ ಆ ತರ ಜಾರ್ಜೆಟ್ ಬೇಸ್ ಮೇಲೆ ಯೂನಿಕ್ ಆರ್ಟಿಕಲ್ಗಳು ಮತ್ತೆ ಆ ತರ ಸ್ಟಾರ್ ಜಾರ್ಜೆಟ್ ಮತ್ತೆ ನ್ಯೂ ನ್ಯೂ ಫ್ಯಾಬ್ರಿಕ್ ಅಲ್ಲಿ ಏನ್ ಆರ್ಟಿಕಲ್ಗಳು ಸೇಲ್ ಆಗ್ತಾ ಇದೆ ಅದೇ ಪ್ರಾಡಕ್ಟ್ ಅದೇ ಕಾನ್ಸೆಪ್ಟ್ ತಗೊಂಡ್ ಬಂದಿದ್ದೀನಿ. ನೀವು ನೋಡ್ತಾ ಇದ್ದೀರಾ ಓನ್ಲಿ ಫಾರ್ ಬುಟಿಕ್ ಟೇಸ್ಟ್ ಐಟಮ್ಗಳು. ನ್ಯೂ ಕಾನ್ಸೆಪ್ಟ್ ಅಲ್ಲಿ ಏನ್ ವೆರೈಟಿ ಇದಾವೆ, ಚಿನಾನ್ ಬೇಸ್ ಮೇಲೆ ಏನ್ ಏನ್ ಪ್ಯಾಟರ್ನ್ ಇದಾವೆ, ಆ ತರ ಹ್ಯಾಂಡ್ ವರ್ಕ್ ಮತ್ತೆ ಡಿಸೈನರ್ ಅಲ್ಲಿ ಕಾನ್ಸೆಪ್ಟ್ ಏನಿದಾವೆ, ಇಲ್ಲಾಂದ್ರೆ ಆ ತರ ಒಂದ್ ಡಿಜಿಟಲ್ ಲುಕ್ ಮೇಲೆ ಜರ್ಕನ್ ವರ್ಕ್ ಅಲ್ಲಿ ಪೀಸಸ್ಗಳು, ಅದು ಎಲ್ಲ ಓನ್ಲಿ ಫಾರ್ ಬುಟಿಕ್ ಟೇಸ್ಟ್ ಅಲ್ಲಿ ಯೂಸ್ ಆಗ್ತಾ ಇದೆ. ರೆಗ್ಯುಲರ್ ವೇರ್ ಅಲ್ಲಿ ಏನ್ ತಗೊಂಡ್ ಬರ್ತೀರಾ ಸರ್ ನೀವು? ರೆಗ್ಯುಲರ್ ವಿಡಿಯೋ ರಂಜಾನ್ ಈದ್ ಸ್ಪೆಷಲ್ ತಗೊಂಡ್ ಬರ್ತಾ ಇದ್ದೀರಾ, ಬಟ್ ತ್ರೀ ಪೀಸ್ ಅಲ್ಲಿ ಪಾರ್ಟಿ ವೇರಿಯಲ್ಲಿ ಅದೇ ಕಾನ್ಸೆಪ್ಟ್ ಅಲ್ಲಿ ನಾನ್ ಪ್ಯಾಟರ್ನ್ ತಗೊಂಡ್ ಬಂದಿದ್ದೀನಿ. ಬ್ರಾಂಡ್ ಒಂದೇ ಇರತ್ತೆ. ಏನ್ ಬ್ರಾಂಡ್ ಗೊತ್ತಾ? ಲೇಬಲ್ ನೋಡಿ, Ajit Zone ಬ್ರಾಂಡ್. ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಒಂದೇ ಬ್ರಾಂಡ್ ಒಂದೇ ಕಾನ್ಸೆಪ್ಟ್ ಅಲ್ಲಿ ನಡೀತಾ ಇದೆ. Ajit Zone ಕಾನ್ಸೆಪ್ಟ್ ಮೇಲೆ ಕಾಂಟ್ರಾಸ್ಟ್ ಅಲ್ಲಿ ಆ ತರ ಪೀಸಸ್ ಯುನಿಕ್ ಪ್ಯಾಟರ್ನ್ ಅಲ್ಲಿ ಮತ್ತೆ ಡಿಸೈನರ್ ಪ್ಯಾಟರ್ನ್ ಅಲ್ಲಿ ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಏನ್ ಪ್ಯಾಟರ್ನ್ಸ್ ಬಂದಿದೆ, ಆ ತರ ಟೈ ಡೈ ಅಲ್ಲಿ ಶೆಡೆಡ್ ಕಲರ್ ಚಾರ್ಟ್ ಅಲ್ಲಿ ನಿಮ್ಗೆ ದುಪಟ್ಟ ಕೂಡ ಸಿಗ್ತಾ ಇದೆ. ನ್ಯೂ ಕಾನ್ಸೆಪ್ಟ್ ಅಲ್ಲಿ ನ್ಯೂ ಪ್ಯಾಟರ್ನ್ ಅಲ್ಲಿ ಡಿಸೈನ್ಸ್ಗಳು ತ್ರೀ ಪೀಸ್ ಅಲ್ಲಿ ಏನಿದಾವೆ ಅದೇ ಆರ್ಟಿಕಲ್ಗಳನ್ನು ತಗೊಂಡ್ ಬರ್ತಾ ಇದ್ದೀನಿ. ನ್ಯೂ ಪ್ಯಾಟರ್ನ್ ಅಲ್ಲಿ ಏನ್ ಬಂದಿದೆ ಅದು ಪೀಸ್ ನೋಡ್ತೀರಾ ಅಂದ್ರೆ ನಿಮ್ಗೆ ಐಡಿಯಾ ಆಗತ್ತೆ. ಆ ಪೀಸ್ ಬಂದ್ all over hand work concept, ಆ ಥರ pieces with add pocket concept ಅಲ್ಲಿ ವಿತ್ ಲಟ್ಕನ್ ಅಲ್ಲಿ ಆ ಥರ ಆಕ್ಸೆಸರೀಸ್ ಕೊಟ್ಟಿದ್ದೀನಿ. ಆ ಪೀಸ್ ಟು ಗೆಟಪ್ ಯಾವಿಂದ ಬರ್ತಾ ಇದೆ ನಿಮ್ಗೆ ಗೊತ್ತಾ? ಲೈಟ್ ಇಂದ ಹ್ಯಾಂಡ್ ವರ್ಕ್ ಪೀಸಸ್, ಅದುದು ಏನ್ ಬ್ರ್ಯಾಂಡ್ Ajit zone ಬ್ರ್ಯಾಂಡ್ದು ಒಂದೇ ಬ್ರ್ಯಾಂಡ್, ಒಂದೇ ಟ್ಯಾಗ್ದು ಮಾಲ್ ಹೋಗ್ತಾ ಇದಾವೆ Ajit zone ಬ್ರ್ಯಾಂಡ್ದು. ಯಾಕೆ ಹೋಗ್ತಾ ಇದಾವೆ? ಸೂರತಲ್ಲಿ ಹದಿನೆಂಟು ಲಕ್ಷ ಫಾಲೋ ಮಾಡಿ ಜನ ಕಸ್ಟಮರ್ಗಳು, ಆ ಥರ ಜನ ಆ ಥರ ಡಿಸೈನ್ಸ್ಗಳು ಎಲ್ಲಿ ಸಿಗತ್ತೆ? Ajit zone ಸಿಗತ್ತೆ. ಯಾಕೆ ಪೀಸಸ್ ವೈಸ್ ನೀವು ನೋಡ್ತಾ ಇದ್ದೀರಾ, ಪ್ಯೂರ್ ಜಾಮ್ ಕಾಟನ್ ಮೇಲೆ, ಜಾಮ್ ಡಿಸೈನರ್ ಮೇಲೆ, ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಏನೇನ್ ಪ್ಯಾಟರ್ನ್ ರೆಡಿ ಆಗ್ತಾ ಇದೆ ಅದು ಎಲ್ಲ ಪ್ಯಾಟರ್ನ್ಸ್, ಅದು ಎಲ್ಲ ಡಿಸೈನ್ಸ್ಗಳು ನಾನು ತಗೊಂಡ್ ಬಂದಿದ್ದೀನಿ. ನೀವು ಪೀಸಸ್ ನೋಡ್ತಾ ಇದ್ದೀರಾ. ದುಪಟ್ಟ ಕೂಡ ನೋಡ್ತೀರಾ ಅಂದ್ರೆ ಫುಲ್ ಗ್ರ್ಯಾಂಡ್ ಆಗಿದೆ dupatta. New concept, new pattern ಅಲ್ಲಿ ರೆಗ್ಯುಲರ್ ವರ್ಕ್, ರೆಗ್ಯುಲರ್ ಪೀಸಸ್ ಮೇಲೆ ಆರ್ಟಿಕಲ್ಗಳು ತಗೊಂಡ್ ಬರ್ತಾನೆ ಇರ್ತೀನಿ. ಬಟ್ ಕಾನ್ಸೆಪ್ಟ್ ಏನಿದಾವೆ ಗೊತ್ತಾ? ಆ ಥರ ಕಫ್ತಾನ್ ಬೇಸಸ್ ಅಲ್ಲಿ ನಿಮ್ಗೆ ಪ್ಯೂರ್ ಚಿನೋನ್ ಬೇಸ್ ಮೇಲೆ ಹೋಗ್ಬೇಕಾಗಿದೆ, ಅದನ್ನ ಅವೈಲೇಬಲ್ ಇದಾವೆ. ಕಫ್ತಾನ್ ಬೇಸ್ ಅಲ್ಲಿ ತುಂಬಾ ಟ್ರೆಂಡ್ ಅಲ್ಲಿ ನಡೀತಾ ಇದೆ. ಆ ತರ ಕಫ್ತಾನ್, ಆ ತರ ಡಿಸೈನ್ಸ್ಗಳು ನಿಮ್ಗೆ ಮಲ್ಟಿ ಚಾರ್ಟೆಡ್ ಆರ್ಟಿಕಲ್ಗಳು ಮತ್ತೆ ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಡಿಸೈನ್ಸ್ಗಳು ಕಫ್ತಾನ್ ಅಲ್ಲಿ ನಾನು ನೋಡಿ ತೋರಿಸ್ತಾ ಇದ್ದೀನಿ. ಅದು ಪ್ಯೂರ್ ಚಿನೋನ್ ಮೇಲೆ ಆಗಿದೆ. ಆ ಪ್ಯಾಟರ್ನ್ ನೋಡಿ, ರೋಮನ್ ಮೇಲೆ ಅದ್ರದ್ದು ಕಾನ್ಸೆಪ್ಟ್ ನೀವು ನೋಡ್ತೀರಾ. Only for designer taste, boutique taste ಅಲ್ಲಿ ನ್ಯೂ ಕಾನ್ಸೆಪ್ಟ್, ನ್ಯೂ ಆರ್ಟಿಕಲ್ಗಳು ನಿಮ್ಗೆ ಬೈ ಮಾಡಬೇಕಾಗಿದೆ. Ajit zone ಬರಬೇಕು. ಯಾಕೆ ಕಫ್ತಾನ್ ಕಫ್ತಾನ್ ಬೇಸ್ ಮೇಲೆ ಅಷ್ಟೊಂದು ಪ್ರಾಡಕ್ಟ್ ಇದಾವೆ. ನೀವು unique unique design, unique unique concept ಅಲ್ಲಿ ನೀವು ಡೀಲ್ ಮಾಡ್ತೀರಾ. New new concept, new new pattern ಅಲ್ಲಿ ಓನ್ಲಿ ಫಾರ್ ಡಿಸೈನರ್ ಮತ್ತೆ ಬುಟಿಕ್ ಟೇಸ್ಟ್ ಅಲ್ಲಿ. ಬುಟಿಕ್ ಟೇಸ್ಟ್ ಅಲ್ಲಿ ಏನ್ ತ್ರೀ ಪೀಸ್ ಅಲ್ಲಿ ಬಂದಿದೆ ಇವತ್ತು ಅದೇ ನಾನು ತೋರಿಸ್ತಾ ಇದ್ದೀನಿ. ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಬುಟಿಕ್ ಟೇಸ್ಟ್ ಮೇಲೆ ಆರ್ಟಿಕಲ್ಗಳು, ಸಿಂಪಲ್ ಸೋಬರ್ ಡಿಸೈನರ್ ಮತ್ತೆ ಆ ಥರ ವರ್ಕ್ಗಳು ನಮ್ಮ ಹತ್ರ ಓನ್ಲಿ ಫಾರ್ ಏನ್ ರೇಂಜ್ ಇಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ ಗೊತ್ತಾ? ಓನ್ಲಿ ತ್ರೀ ಡಬಲ್ ನೈನ್ ರುಪೀಸಿಂದ ನಮ್ಮ ಹತ್ರ ಆ ಥರ ಪೀಸಸ್, ಆ ಥರ ಕಾನ್ಸೆಪ್ಟ್ ಸ್ಟಾರ್ಟ್ ಆಗುತ್ತೆ. ಅದೇ ಮಾರ್ಕೆಟಲ್ಲಿ ಎಂಟುನೂರು, ಒಂಬೈನೂರು, ಸಾವಿರ ರೂಪಾಯಿ, ಒಂದೂವರೆ ಸಾವಿರ ಅಲ್ಲಿ ಸೇಲ್ ಮಾಡೋರು ಸಿಗತ್ತೆ ನಿಮಗೆ. ಯಾವ ಯಾವ ಪ್ಯಾಟರ್ನ್, ಯಾವ ಯಾವ ಡಿಸೈನ್ಸ್ ಅದರಲ್ಲಿ ನಿಮಗೆ ಕಾನ್ಸೆಪ್ಟ್ ನಡೀತಾ ಇದ್ದಾವೆ, ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಏನೇನು ಪ್ಯಾಟರ್ನ್ ಇದಾವೆ, ಅದು ಎಲ್ಲ ಪ್ಯಾಟರ್ನ್ಸ್ ಡಿಸೈನ್ಸ್ಗಳು ನಾನು ಮೇಂಟೈನ್ ಮಾಡಿ ತಗೊಂಡ್ ಬರ್ತಾ ಇದ್ದೀನಿ. New pattern, new design, new concept ಅಲ್ಲಿ ನೀವು ನೋಡ್ತಾ ಇದ್ದೀರಾ. ಆಲ್ ವರ್ಕ್ ಆಲ್ ಓವರ್ ಮತ್ತೆ ಡಿಸೈನರ್ ಕಾನ್ಸೆಪ್ಟ್, ಸಿಮ್ಮರ್ ಫ್ಯಾಬ್ರಿಕ್ ಮೇಲೆ ತುಂಬಾ ಟ್ರೆಂಡ್ ಅಲ್ಲಿ ನಡೀತಾ ಇದೆ. ಆ ಫ್ಯಾಬ್ರಿಕ್ ನೀವು ನೋಡ್ಬೋದು. ಆ ಫ್ಯಾಬ್ರಿಕ್ ನೋಡಿ, ಸಿಮ್ಮರ್ ಫ್ಯಾಬ್ರಿಕ್ ಮೇಲೆ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟ್, ಪೈಪಿಂಗ್ ಕಾನ್ಸೆಪ್ಟ್ ಇದಾವೆ. ಅದರದ್ದು ಪೀಸ್ ಇಂದ ಗೆಟಪ್, ಅದರದ್ದು ದುಪಟ್ಟದು ಬರುತ್ತೆ. ಆ ದುಪಟ್ಟ ಯೂನಿಕ್ ಸಿಗುತ್ತೆ, ಪ್ಯಾಟರ್ನ್ ಯೂನಿಕ್ ಸಿಗುತ್ತೆ. ಅದು ಎಲ್ಲ ಹೋಲ್ಸೇಲ್ ಅಲ್ಲಿ ಪರ್ಚೇಸ್ ಮಾಡಬೇಕಾಗಿದೆ. ಸ್ಕ್ರೀನ್ ಅಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.